ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರ ಹಾಗೂ ಅಧಿಕ ಮೌಲ್ಯದ ವಿದೇಶಿ ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿ ಸಂಘದ ಸಹಯೋಗದಲ್ಲಿ ಚೆಟ್ಟಳ್ಳಿಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ಲಿಚ್ಚಿ ಬೆಳೆಯಲ್ಲಿನ ಸವಾಲುಗಳು ಮತ್ತು ಭವಿಷ್ಯದ ನಿರೀಕ್ಷೆಗಳು ಕುರಿತು ವಿಚಾರ ಮಂಥನ ಕಾರ್ಯಕ್ರಮ ನಡೆಯಿತು. ಬಿಹಾರ ಕೃಷಿ ವಿಶ್ವವಿದ್ಯಾನಿಲಯದ ಮಾಜಿ ಉಪಕುಲಪತಿ ಅಜಯ್ ಕುಮಾರ್ ಸಿಂಗ್ ಕಾರ್ಯಕ್ರಮ ಮತ್ತು ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ಭಾರತದಲ್ಲಿ ಲಿಚ್ಚಿ ಬೆಳೆಗೆ ಯೋಗ್ಯವಾದ ಪ್ರದೇಶದಲ್ಲಿ ಈ ಹಣ್ಣಿನ ಕೃಷಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಭಾರತೀಯ ಕೃಷಿ ವಿಶ್ವವಿದ್ಯಾನಿಲಯವು ಸಂಶೋಧನೆ ನಡೆಸುತ್ತಿದೆ. ಕೊಡಗಿನಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಆಫ್ ಸೀಸನ್ ಲಿಚ್ಚಿ ಬೆಳೆಯುತ್ತಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಲಿಚ್ಚಿ ಕೃಷಿಕರ ಬೇಡಿಕೆಗೆ ತಕ್ಕಂತೆ ಕೇಂದ್ರದಿಂದ ತಳಿಗಳನ್ನು ವಿತರಿಸಲಾಗುತ್ತದೆ ಎಂದರು. ರಾಷ್ಟ್ರೀಯ ಲಿಚ್ಚಿ ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಬಿಕಾಸ್ ದಾಸ್ ಮಾತನಾಡಿ, ಬಿಹಾರ, ಒಡಿಶಾ, ವೆಸ್ಟ್ ಬೆಂಗಾಲ್ನಲ್ಲಿ ಹೆಚ್ಚಾಗಿ ಲಿಚಿ ಬೆಳೆಯುತ್ತಿದ್ದು, ಆಫ್ ಸೀಸನ್ ಲಿಚಿ ಕೃಷಿಕರ ಗಮನ ಸೆಳೆಯುತ್ತಿದೆ. ಐದು ವರ್ಷಗಳ ಯೋಜನೆಯ ಮೂಲಕ ಲಿಚ್ಚಿ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತಿದೆ ಎಂದು ಹೇಳಿದರು. ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿ ಸಂಘದ ಗೌರವ ಕಾರ್ಯದರ್ಶಿ ಹಾಗೂ ಹಿರಿಯ ಪ್ರಗತಿಪರ ಕೃಷಿಕರಾದ ಬೋಸ್ ಮಂದಣ್ಣ ಮಾತನಾಡಿ, ಚೆಟ್ಟಳ್ಳಿಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕೃಷಿಕರಿಗೆ ಉತ್ತಮ ತಳಿ ಹಾಗೂ ಮಾರುಕಟ್ಟೆಯ ಕೊರತೆ ಇದೆ ಎಂದ ಅವರು, ಸಂಘದ ಸದಸ್ಯರಾಗುವ ಮೂಲಕ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು.
The lychee cultivation in this region uh, in terms of all uh, research backstopping, and I am also mm, here to appeal all of you to uh, enrich us with your experience and the kind of uh, knowledge which you have gained so far. I came to know lychee has been growing here since last one hundred years, although not in commercial scale, but at least in homestead scale. So you must have faced uh, some of the situations which you do not find in our conditions in uh, Bihar or other places. So I would like to listen from you a lot of your feedback and what are the kind of uh, support uh, you need from us, research problems you need to be addressed, those things will be discussed. And uh, I thank you, uh, all of you, on behalf of my own institution.
Friends who are sitting here, they have been working so well. That is why, with his support, the station is moving forward. So continue to do this, and we have uh, recently uh, found this new uh, group called the Exotic Fruits and uh, uh, sp- uh, Group, F P O. All of you who are not members, I request you to join, because ಕೊಡಗಿನಲ್ಲಿ ಏನು ಅಂತ ಹೇಳಿದ್ರೆ ಎಲ್ ಏನ್ ಬೇಕು ಬೆಳೆಸ್ಬೋದು ನಾವು. ನಮ್ಗೆ ಇಷ್ಟು ವರ್ಷ ಎರಡೇ ಪ್ರಾಬ್ಲಮ್ ಇದ್ದಿದ್ದು. ಒಂದು, the problem of getting the planting material, right material we were not getting earlier. The second was marketing, because each one was doing a small thing, and when you have uh, small farmers growing two trees or ten trees or eight trees, market. So we formed this group mainly to market the produce.
ಆ, ಚಿನ್ನಪ್ಪ ಅವರು ಅವ್ರ ಮಗ ಇದ್ದಾರೆ ಇಲ್ಲಿ, ದೊಡ್ಡ ಇದರಲ್ಲಿ ಮಾಡಿದ್ದಾರೆ. ವಿನಯ್ ಅವರಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಸಕಲೇಶ್ಪುರಕ್ಕೆ ಹೋಗಿದ್ದೆವು. ಅಲ್ಲಿ ಒಬ್ಬರು ಎಂಟು ಏಕರ್ ಬರೀ ಲೀಚಿ ನಟ್ಟಿದ್ದಾರೆ. ಎಂಟು ಏಕರ್ಗೂ ಒಂದೇ ನೆಟ್ ಹಾಕಿದ್ದಾರೆ. ನಡು ನಡುವಲ್ಲಿ ಒಂದು ರೋಡ್ ಇದೆ, ಈ ಕಡೆ ನಾಲ್ಕು ಏಕರ್, ಈ ಕಡೆ ನಾಲ್ಕು ಏಕರ್, ಒಂದೇ ನೆಟ್ಟು. ಯಾವ ಪಕ್ಷಿ ಬಾವಲಿ ಏನು ಅಲ್ಲಿಗೆ ಸಿಗ್ತಾ ಇಲ್ಲ.
ಇದೇ ಸಂದರ್ಭ ಆಫ್ ಸೀಸನ್ ಲಿಚ್ಚಿ ಬೆಳೆಯ ವೈಜ್ಞಾನಿಕ ಕೃಷಿ ಹಾಗೂ ಲಿಚ್ಚಿ ಬೆಳೆಯ ಸವಾಲುಗಳು ಮತ್ತು ಅವುಗಳ ನಿರ್ವಹಣೆ ಎಂಬ ಕೈಪಿಡಿಯನ್ನು ಬಿಡುಗಡೆಗೊಳಿಸಲಾಯಿತು. ಆಫ್ ಸೀಸನ್ ಲಿಚ್ಚಿ ಹಣ್ಣಿನ ಪ್ರದರ್ಶನವು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಕೃಷಿಕರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ನಿರ್ದೇಶಕ ಪ್ರೊಫೆಸರ್ ಟಿಕೆ ಬೆಹರಾ, ಹಣ್ಣುಗಳ ಯೋಜನಾ ಸಂಯೋಜಕ ಡಾಕ್ಟರ್ ಪ್ರಕಾಶ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಕೇಂದ್ರಕ್ಕೆ ಭೇಟಿ ನೀಡಿ ಕೃಷಿಕರಿಗೆ ಪ್ರಾಯೋಗಿಕವಾಗಿ ಲಿಚ್ಚಿ ಕೃಷಿಯ ಮಾಹಿತಿ ನೀಡಲಾಯಿತು.